ಮತ್ತೆ ಪಿಂಕಥಾನ್ ಕೈಗೂಡಿಸಿ ಈ ಅವೇರ್ನೆಸ್ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಈಗ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಬಹಳ ಮುಖ್ಯ ಆಗುತ್ತೆ ಮತ್ತೆ ಫಿಟ್ನೆಸ್ ಫಾರ್ ವುಮೆನ್ ಅದು ಮುಖ್ಯ ಆಗುತ್ತೆ. ಹಾಗಾಗಿ ಪಿಂಕಥಾನ್ ಅವರು ಪ್ರತಿ ವರ್ಷ ಮ್ಯಾರಥಾನ್ ಅರೇಂಜ್ ಮಾಡ್ತಾರೆ, three kilometers, five kilometers, ten kilometers. ಹಾಗೇನೆ ಅಲ್ಟ್ರಾ ಮ್ಯಾರಥಾನ್ ಕೂಡ ಅರೇಂಜ್ ಮಾಡ್ತಾರೆ. ಈಗ ಭಾರತದ ಐವತ್ತೆರಡು ಸಿಟೀಸ್ಗಳಲ್ಲಿ ಐವತ್ತೆರಡು ವಾರನೂ ಮಾಡ್ಬೇಕಂತ ಹಮ್ಮಿಕೊಂಡಿದ್ದಾರೆ. ಮತ್ತೆ ಇದಕ್ಕೆ ಜೈಡಸ್ ಕೈಗೂಡಿಸಿ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಕೂಡ ಇದರಲ್ಲಿ ಕೈಗೂಡಿದೆ. ಅಂದ್ರೆ easy examination, easiest examination for three minutes. ಅಂದ್ರೆ ಕೇವಲ ಮೂರು ನಿಮಿಷ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಮಾಡ್ಕೊಂಡ್ರೆ ಸಾಕಷ್ಟು ಬ್ರೆಸ್ಟ್ ಕ್ಯಾನ್ಸರ್ನ ಅರ್ಲಿ ಸ್ಟೇಜಸ್ ಅಲ್ಲಿ ಕಂಡುಹಿಡಿಬಹುದು ಮತ್ತೆ ಗುಣಪಡಿಸಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಯಾವ ವಯಸ್ಸಿಗೆ ಇದು?
ಜನರಲಿ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಇಪ್ಪತ್ತು ವರ್ಷದ ನಂತರವೇ ಶುರು ಮಾಡ್ಕೋಬಹುದು. ಆಗ ಅವರಿಗೆ ಲಂಪ್ ಅಂದ್ರೆ ಏನು ಮತ್ತೆ ಮಾಸಸ್ ಹೇಗೆ, ಅಬ್ನಾರ್ಮಲ್ ಮಾಸ್ ಏನು, ಅದೆಲ್ಲ ಗೊತ್ತಾಗುತ್ತೆ. ಇನ್ನು ಮ್ಯಾಮೋಗ್ರಾಮ್ ಏನಿದೆ, ಅದು gold standard breast cancer detect ಮಾಡ್ಲಿಕ್ಕೆ. ಅದು ನಲವತ್ತು ವರ್ಷದ ನಂತರ ಮಾಡಿಸ್ಬೇಕು, ವರ್ಷಕ್ಕೊಮ್ಮೆ. ಆದರೆ ಸೆಲ್ಫ್ ಎಕ್ಸಾಮಿನೇಷನ್ ತಿಂಗಳಿಗೊಮ್ಮೆ ಮಾಡ್ಕೋಬೇಕು. ಮುಟ್ಟು ಆದ ಹತ್ತು ದಿನಗಳ ನಂತರ ಮಾಡ್ಕೊಂಡಿದ್ದೆ ಆದಲ್ಲಿ ಆ, ನಾವು ಅರ್ಲಿ ಸ್ಟೇಜಸ್ ಅಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ನ ಕಂಡುಹಿಡಿಬಹುದು.
ಮತ್ತು ಪರ್ಟಿಕ್ಯುಲರ್ ಈ ಥರ ಕ್ಯಾನ್ಸರ್?
ಅಲ್ಲ, ಪೋಸ್ಟ್ ಮೆನೋಪಾಸಲ್, ಮೆನೋಪಾಸ್ ಆದ ನಂತರನೇ ಕ್ಯಾನ್ಸರ್ ಜಾಸ್ತಿ ಆಗೋದು. ಅವರು ಯಾವ ದಿನನಾದ್ರೂ ಮಾಡ್ಕೋಬಹುದು. ಹಾಗೆ ಕೇವಲ ಮೂರು ನಿಮಿಷ ಸ್ಪೆಂಡ್ ಮಾಡಿದ್ರೆ ಅಟ್ಲೀಸ್ಟ್ ಅರ್ಲಿ ಸ್ಟೇಜಸ್ ಅಲ್ಲಿ ಕಂಡುಹಿಡಿಬಹುದು.